Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ನಾನು ಕನ್ನಡ ವ್ಲಾಗ್ ಮಾಡ್ತಾ ಇರೋದು. ಬೆಳಿಗ್ಗೆ ಎದ್ದ ತಕ್ಷಣ ಆರು ಗಂಟೆಗೆ ಎಚ್ಚರ ಆಗಿತ್ತು ನನಗೆ. ಆದರೆ ನಮ್ಮ ಮಾಮ ಎಲ್ಲ ಇನ್ನೂ ಮನೆಗೆ ಇದ್ದರು. ನೀನು ಎದ್ದೋಳಪ್ಪ, ಹಾಗೇನೆ ಮಕ್ಕಳು ಕೂಡ ಎದ್ದೊಳ್ತಾರೆ ಅಂತ ಹೇಳ್ತಾ ಇದ್ದೀನಿ. ಬೆಳಕು ಮಾಡಬೇಡ, ಮಕ್ಕಳು ಎದ್ಬಿಡ್ತಾರೆ ಅಂದ್ಬಿಟ್ಟು ಮನಗಿಸ್ಕೊಂಡೇ ಇದ್ದಾರೆ ಅವರು. ಏಳು ಗಂಟೆ ಆದರೂ ಎದ್ದಿಲ್ಲ, ಚಾಪೆಲೇ ಮಲಗಿದ್ರು. ಆದರೆ ಒಂಬತ್ತು ಗಂಟೆ ಆಗ್ತಾ ಆಗ್ತಾ ಆಯ್ತಾ ಆಯ್ತಾ ಅಂತ ಕೇಳೋಕ್ಕೆ ಶುರು ಮಾಡಿಬಿಡ್ತಾರೆ. ನಾನು ದಿನಾಲೂ ಹೇಳ್ತಾ ಇರ್ತೀನಿ, ಬೇಗ ಎದ್ಬಿಟ್ರೇ ಮಕ್ಕಳು ಕೂಡ ಎದ್ದು ಬೇಗ ಅವ್ರಿಗೂ ಪ್ರಾಕ್ಟೀಸ್ ಆಗುತ್ತೆ ಬೇಗ ಸ್ಕೂಲ್ಗೆ ಹೋಗೋಕ್ಕೆ ಅಂತ, ಇಷ್ಟೋ ತನಕ ಮನಗಿಸ್ಬಾರ್ದು ಅಂತ ಹೇಳ್ದೆ. ನಾನು ಹೇಳೋದು ಹೇಳ್ಬಿಟ್ಟು ನನ್ನ ಕೆಲಸನ ಶುರು ಮಾಡ್ಕೊಳ್ಳೋದ ಅಂತ ಕಿಚನಿಗೆ ಬಂದೆ. ಕಿಚನಿಗೆ ಬಂದು ಎಲ್ಲ ಟಿಫನ್ ಕೆಲಸ ಎಲ್ಲ ಮುಗ್ದಾಯಿತು. ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ಹಾಕೋಕ್ಕಾಗಲಿಲ್ಲ. ಈಗ ಅವ್ರನ್ನೆಲ್ಲ ಕಳಿಸ್ಕೊಟ್ಟಾಯಿತು. ಇವತ್ತು ಬಂದು ಪೂರಿ, ಬೀನ್ಸು ಮತ್ತು ಕ್ಯಾರೆಟ್ ಹಾಕಿ ಒಂದು ಕುರ್ಮ ಥರ ಮಾಡಿದ್ದೆ. ಅದಾದಮೇಲೆ ಲಂಚ್ಗೆ ಬಂದು ಸಬ್ಬಕ್ಕಿ ಸೊಪ್ಪು ಹಾಕಿ ಬೇಳೆ ಸಾರು ಕೂಡ ಮಾಡಿದ್ದೆ. ಲಂಚ್ಗೆ ನಮ್ಮ ಮಾಮನಿಗೆ ಬಂದು ವೈಟ್ ರೈಸ್ ಮಾಡಿ ಈ ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ್ನಲ್ಲ ಬೇಳೆ ಸಾರು, ಅದನ್ನು ಕೂಡ ಕೊಟ್ಟು ಕಳಿಸಾಯಿತು. ಇವತ್ತಿಂದು ಟಿಫನು ಮತ್ತು ಲಂಚು ಇಷ್ಟೇ. ನನಗೆ ನಾಷ್ಟಾಗೆ ಬಂದು ಮೂರು ಪೂರಿ ಆಗೋಷ್ಟು ಹಿಟ್ಟನ್ನ ಅಲ್ಲಿ ಕಲಸಿಟ್ಟಿದ್ದೀನಿ ಕಿಚನಲ್ಲೇ. ಇದಾದಮೇಲೆ ಪಾತ್ರೆಗಳನ್ನೆಲ್ಲ ಒಂದ್ಸರಿ ಬೆಳಗ್ಗೆನೆ ತೊಳೆದಿದ್ನಲ್ವ, ಅದನ್ನೆಲ್ಲ ಜೋಡ್ಸೋಕ್ಕೆ ಶುರು ಮಾಡಿದೆ. ಟಬ್ ಖಾಲಿ ಆದರೆ ಪುನಃ ಪಾತ್ರೆ ಹಾಕೋಕ್ಕೆ. ಆಮೇಲೆ ಈರುಳ್ಳಿ ಕೂಡ ಖಾಲಿ ಆಗಿತ್ತು, ತಂದು ಕೊಟ್ಟಿದ್ರು. ಅದನ್ನು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡೋದ ಅಂತ ಇಡ್ತಾ ಇದ್ದೀನಿ. ಒಳಗಡೆ ಬಂದು ಇಟ್ಟರೆ ನೊಣ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು, ಆಚೆ ಇಟ್ಟರೆ ಬಿಸಿಲಿಗೆ ಚೆನ್ನಾಗಿ ಒಣಗುತ್ತೆ, ಆಗ ಸ್ವಲ್ಪ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಆ ಬಿಸಿಲು ಬರುತ್ತೆ ಮನೆ ಮುಂದೆ ಅಂತ ಅಲ್ಲಿ ಇಡ್ತಾ ಇದ್ದೀನಿ.
ಈಗ ಕಿಚನ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸಿಂಕ್ಗೆ ಎಲ್ಲ ಕೊಳೆ ಆಗಿರೋ ಪಾತ್ರೆಗಳನ್ನೆಲ್ಲ ಹಾಕೋತಾ ಇದ್ದೀನಿ.
ಪಾತ್ರೆ ತೊಳೆಯೋದಕ್ಕೆ ಮುಂಚೆ ಅದರಲ್ಲಿರೋ ಎಲ್ಲ ವೇಸ್ಟೇಜ್ನ ಡಸ್ಟ್ಬಿನಲ್ಲಿ ಹಾಕಿ ಸ್ವಲ್ಪ ನೀರನ್ನು ಎಲ್ಲ ಪಾತ್ರೆ ಮೇಲೂ ಚಿಮುಕಿಸ್ಬೇಕು. ಇದರಿಂದ ತೊಳೆಯೋದಕ್ಕೆ ನಮಗೆ ಈಸಿ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಪಾತ್ರೆಯಲ್ಲಿರೋ ಎಲ್ಲ ಕೊಳೆನೂ ಕ್ಲೀನಾಗಿ ತೊಳಿಬೋದು. ನಿಮ್ಮಲ್ಲಿ ಯಾರಿಗಾದರೂ ಕಿಚನ್ನ ಈ ರೀತಿ ಕ್ಲೀನ್ ಮಾಡೋದು ಇಷ್ಟ ಅನ್ನೋ ಫೀಲ್ ಯಾರಿಗಾದರೂ ಇದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಹಾಗೆಯೇ ಸ್ಟವ್ ಮೇಲೆ ಕೂಡ ಸೋಪು ನೀರು ಹಾಕಿ ಸ್ವಲ್ಪ ಉಜ್ಜಿ ಒಂದು ಐದು ನಿಮಿಷ ಬಿಟ್ಟು ಅದನ್ನು ಕೂಡ ಒರೆಸೋದ್ರಿಂದ ಸ್ಟವ್ ಕೂಡ ತುಂಬ ಪಳಪಳ ಅಂತ ಹೊಳಿತಾ ಇರುತ್ತೆ, ಕ್ಲೀನಾಗಿ ಕೂಡ ಕಾಣಿಸ್ತಾ ಇರುತ್ತೆ. ಪಾತ್ರೆನ ಬಂದು ಸ್ವಲ್ಪ ಇದ್ದಾಗಲೇ ತೊಳೆದು ತೊಳೆದು ಟಬ್ಬಲ್ಲಿ ಹಾಕಿ ಪುನಃ ಜೋಡಿಸಿ ಪುನಃ ತೊಳೆದು ತೊಳೆದು ಹಾಕ್ತಾಯಿದ್ರೆ ನಮಗೆ ಸಿಂಕಲ್ಲಿ ಪಾತ್ರೆನೇ ಇರೋದಿಲ್ಲ. ಇಲ್ಲಿ ಅದರಲ್ಲೇ ಇಡ್ತಾಯಿದ್ರೆ ಪಾತ್ರೆಗಳು ಫುಲ್ ಆಗಿಬಿಡುತ್ತೆ. ಆಮೇಲೆ ಇಷ್ಟೊಂದು ಪಾತ್ರೆ ತೊಳಿಬೇಕಾ ಅನಿಸ್ಬಿಡ್ತಾ ಇರುತ್ತೆ. ಅದರಿಂದ ನಾವೇನು ಮಾಡಬೇಕು, ಕೆಲಸ ಮುಗ್ದಂಗೆ ಮುಗ್ದಂಗೆ ಸ್ವಲ್ಪ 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 ಹಾಕ್ಕೊಂಡು ತೊಳೆದ್ಬಿಟ್ಟು ಸಿಂಕ್ನ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ತುಂಬಿಸಿ ಪಾತ್ರೆಗಳನ್ನ ಇಡಬಾರ್ದು, ಹುಳಗಳೆಲ್ಲ ಬಂದು ಸೇರ್ಕೊಬಿಡುತ್ತೆ, ನೀಟಾಗಿ ಕೂಡ ಕಾಣಿಸಲ್ಲ, ವಾಸನೆ ಕೂಡ ಬರುತ್ತೆ.
ಈ ಕೆಲಸ ಎಲ್ಲ ಮುಗಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಕಿಚನು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಪೂರಿಗೆ ಬಂದು ನಾನು ಮಾಡ್ಕೋಬೇಕು ಅಂದ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ನಾಷ್ಟ ನಾನು ಇನ್ನೂ ಮಾಡಿಲ್ಲ, ಎಲ್ಲ ಕೆಲಸ ಮುಗಿದ್ಮೇಲೆ ಮಾಡೋದ ಅಂತ ಇದ್ದೀನಿ. ಪಾತ್ರೆ ಎರಡನೇ ಸರಿ ತೊಳೆದಿರೋದ್ರಿಂದ ಸ್ವಲ್ಪ ಇದೆ. ಬೆಳಗ್ಗೆ ಮಾಡಿದ್ದು ಕುರ್ಮ ಇದು, ಹಾಗೆಯೇ ಸೊಪ್ಪಿನ ಸಾರು ಕೂಡ ರೆಡಿಯಾಗಿದೆ. ಸಬ್ಬಕ್ಕಿ ಸೊಪ್ಪು ಮಾತ್ರ ಹಾಕಿ ಮಾಡಿರೋದಿದು ಲಂಚ್ಗೆ. ಕಿಚನ್ ಕೆಲಸದಿಂದ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿರೋದ್ರಿಂದ ಕಿಚನ್ದೆಲ್ಲ ಮುಗೀತು. ಈಗ ಹಾಲ್ಗೆ ಹೋಗ್ತೀನಿ. ಸೋಫಾ ಕವರ್ನೆಲ್ಲ ಚೇಂಜ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಈ ಕವರ್ಸ್ನೆಲ್ಲ ತೆಗೆದ್ಮೇಲೆ ಇದನ್ನು ಕೂಡ ವಾಷಿಂಗ್ ಹಾಕ್ಬಿಟ್ಟು ಆಚೆ ಒಣಗಾಕ್ಬಿಟ್ಟೆ.
ಹಾಲಲ್ಲಿ ಬಂದು ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಆವಾಗವಾಗ ಇಪ್ಪತ್ತು ದಿವ್ಸಕ್ಕೊಂದ್ಸರಿ, ಹದಿನೈದು ದಿವ್ಸಕ್ಕೊಂದ್ಸರಿ, ಇಲ್ಲ ತಿಂಗ್ಳಿಗೊಂದ್ಸರಿ ಈ ಥರ ಕ್ಲೀನ್ ಮಾಡ್ಕೋತಾ ಇರಬೇಕು.
ಅಷ್ಟು ಗಲೀಜಾಗೋಲ್ಲ, ಮಕ್ಕಳು ಇರೋದ್ರಿಂದ ಅದ್ರ ಮೇಲೆ ಕೂತ್ಕೊಂಡು ಬಿಸ್ಕೆಟು ಸ್ನ್ಯಾಕ್ಸು ಎಲ್ಲ ಅದ್ರ ಮೇಲೆ ಕೂತ್ಕೊಂಡು ತಿಂತಾರೆ. ಡೈನಿಂಗ್ ಟೇಬಲ್ ಯೂಸ್ ಮಾಡಲ್ಲ. ತುಂಬ ಹತ್ತಿರ ಆಗ್ಬಿಡುತ್ತೆ ಟಿ ವಿ ಅಂದ್ಬಿಟ್ಟು ನಾನೇ ದೂರ ಕೂತ್ಕೊ ಅಂತ ಹೇಳ್ತೀನಲ್ವ, ಅದರಿಂದ ಬಂದು ಸೋಫಾದಲ್ಲಿ ಕೂತ್ಬಿಡ್ತಾರೆ. ಅದೇನಾಗುತ್ತೆ, ಅದ್ರ ಮೇಲೆಲ್ಲ ಮಕ್ಕಳಿಗೆ ಗೊತ್ತಾಗಲ್ಲ ಅಲ್ವಾ, ಅದ್ರ ಮೇಲೆಲ್ಲ ಚೆಲ್ಬಿಡ್ತಾರೆ. ಅದಕ್ಕೆ ನಾನು ಅವಾಗವಾಗ ಇದನ್ನು ಕ್ಲೀನ್ ಮಾಡಿ ಚೇಂಜ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಏನಾದರೂ ನಾನು ಹಂಗೆ ಇರಲಿ ಹಳೇದೇ ಇರಲಿ ಅಂತ ಬಿಟ್ಟರೆ ಸ್ಮೆಲ್ ಬಂದ್ಬಿಡುತ್ತೆ, ಇಲ್ಲಾಂದರೆ ನಾನು ಹಾಕೊಂಡಿರೋ ಡ್ರೆಸ್ಸಲ್ಲೆಲ್ಲ ಸ್ಟಿಕ್ ಆಗಿಬಿಡುತ್ತೆ. ಅದರಿಂದ ನಾನೇನು ಮಾಡ್ತೀನಿ, ಬೇರೆ ಒಂದು ಒಂದು ವಾರಕ್ಕೊಂದ್ಸರಿ ಇಲ್ಲ ಫಿಫ್ಟೀನ್ ಡೇಸ್ಗೊಂದ್ಸರಿ ಚೇಂಜ್ ಮಾಡ್ತಾ ಇರ್ತೀನಿ. ಸೋಫಾ ಕವರ್ಸ್ನೆಲ್ಲ ತೆಗೆದ್ಮೇಲೆ ಅದು ಎತ್ಕೊಂಡೋಗಿ ವಾಷಿಂಗ್ ಹಾಕ್ಬಿಡ್ತೀನಿ. ಅದು ಒಗ್ಗಿದ ಮೇಲೆ ಆಚೆನೇ ಒಣಗಾಕೊಂಡು ಮಾರನೇ ದಿನ ಮಡಚಿ ಬೀರೋಲಿ ಇಟ್ಬಿಟ್ರೆ ಆ ಕೆಲಸನೂ ಮುಗ್ದಂಗೆ ಆಗುತ್ತೆ. ಅದನ್ನು ತೊಗೊಂಡೋಗ್ಬಿಟ್ಟು ಕೊಳೆ ಬಟ್ಟೆ ಬಾಸ್ಕೆಟಲ್ಲಿ ಹಾಕ್ಬಿಟ್ರೆ ಪುನಃ ಪುನಃ ಸ್ನಾನ ಮಾಡೋದು, ಪುನಃ ಕೊಳೆ ಆಗೋ ಬಟ್ಟೆ ಎಲ್ಲ ತುಂಬಿಟ್ರೆ ಬಾಸ್ಕೆಟ್ ತುಂಬ ಆಗ್ಬಿಡುತ್ತೆ. ಆಮೇಲೆ ಆ ಬಟ್ಟೆ ಕೆಲಸ ಒಂದು ದೊಡ್ಡದು ಇರುತ್ತೆ, ಅಯ್ಯೋ ಬಟ್ಟೆ ಬೇರೆ ಒಗಿಬೇಕಲ್ಲ ಅಂತ ಆಗ್ತಾ ಇರುತ್ತೆ. ನಮಗೇನೋ ಒಂದು ಎಮರ್ಜೆನ್ಸಿಗೆ ಒಂದು ಬಟ್ಟೆ ಬೇಕು ಅಂದರೆ ಸಡನ್ನಾಗಿ ನಮಗೆ ಸಿಗೋಲ್ಲ, ಕೊಳೆ ಆಗಿರುತ್ತೆ. ಅದರಿಂದನೇ ಈಗಲೇ ಅದನ್ನು ವಾಷಿಂಗ್ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ಒಂದು ವಿಷಯನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮನೇಲಿರೋ ಹೆಣ್ಮಕ್ಳೆಲ್ಲ ಕೆಲ್ಸಕ್ಕೆ ಹೋಗಬೇಕು, ಆಚೆ ಹೋಗಿ ಸಂಪಾದನೆ ಮಾಡಬೇಕು, ನಾವು ಕೂಡ ಬೇರೆಯವ್ರ ಥರ ಚೆನ್ನಾಗಿರಬೇಕು ಅಂದ್ಕೊಂಡಿರ್ತಾರೆ. ಮಕ್ಕಳು ನೋಡಬೇಕು, ಮನೆ ನೋಡ್ಕೋಬೇಕು ಅನ್ನೋದ್ರಲ್ಲೇ ಯೋಚನೆ ಇರುತ್ತೆ. ಯಾವ ರೀತಿ ಕೆಲಸ ಮಾಡೋದು, ಯಾವ ಕೆಲಸ ಸಿಗುತ್ತೋ ಇದರಲ್ಲೇ ಪಾಪ ಇರ್ತಾರೆ ಅವರು. ಯಾರ ಏನಾದರೂ ಮಾತಾಡ್ಬಿಡ್ತಾರೋ ಅಂದ್ಬಿಟ್ಟು ಬೇಜಾರು ಮಾಡಿಕೊಂಡು ಸರಿ ಮನೇಲೇ ಇರೋದಾ ಬಿಡು ಅಂದ್ಬಿಟ್ಟು ಇದ್ಬಿಡ್ತಾರೆ. ಆದರೆ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ, ಏನಾದರೂ ಒಂದು ಮಾಡಬೇಕು, ಸಾಧನೆ ಮಾಡಬೇಕು, ಕೆಲ್ಸಕ್ಕೆ ಹೋಗಬೇಕು, ನಾವು ನಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಳ್ಬಾರ್ದು. ನಮ್ಮ ಪಾಡಿಗೆ ನಮ್ಗೆ ಇಷ್ಟನಾ, ನಮ್ಮ ಯಜಮಾನ್ರಿಗೆ ಇಷ್ಟ ಆಗುತ್ತಾ ನಾವು ಮಾಡೋದು, ಅದನ್ನು ತಿಳ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇರಬೇಕು. ಈಗ ನೋಡಿ, ನನಗೇನೆ ಮಕ್ಕಳು ಇಲ್ಲದಿದ್ದಾಗ, ಮಕ್ಕಳು ಇದ್ದಾಗ ಒಂದು ಹೇಳಿದ್ರು, ಮಕ್ಕಳು ಇಲ್ಲದೇ ಇದ್ದಾಗ ಒಂದು ಹೇಳಿದ್ರು. ಅಂದರೆ ಮಕ್ಕಳು ಇಲ್ಲದೇ ಇದ್ದಾಗ ನಿಮ್ಮ ಯಜಮಾನರು ಬೇರೆ ಮದುವೆ ಮಾಡ್ಕೊಂಡು ಹೋಗ್ಬಿಡ್ತಾರೆ, ನೀನು ಮಕ್ಕಳು ಮಾಡ್ಕೊಂಡಿಲ್ಲ ಅಂದರೆ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊ ಬೇಗ ಅಂತ ಹೇಳೋರು. ಮಕ್ಕಳು ಆದಾಗ
ಓ ಬಿಡಪ್ಪ, ನಿನಗೇನು ಒಂದು ಹೆಣ್ಣು ಒಂದು ಗಂಡು ಆಗ್ಬಿಟ್ಟೈತೆ ಇಷ್ಟು ದಿನ ಆದಮೇಲೆ ಅಂತ ಹೇಳಿದ್ರು. ಈಗಲೂ ಬಿಟ್ಟಿಲ್ಲ, ಇನ್ನೂ ಹೇಳ್ತಾನೆ ಅವರೇ. ಅದೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಬೇಡ, ನಮ್ಗೆ ಇಷ್ಟ ಇದೆಯಾ ಕೆಲಸ ಮಾಡೋಕ್ಕೆ ಶುರು ಮಾಡಿ, ನಿಮ್ಗೆ ಏನಾಗುತ್ತೋ ಅದನ್ನು ಮಾಡೋಕ್ಕೆ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಬಂದು ನಿಮಗೆ ಮೋಟಿವೇಶನ್ ಆಗಿತ್ತಾ ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋನ ಹಾಗೇ ಎಂಡ್ ಮಾಡ್ಕೋತಾ ಇದ್ದೀನಿ. ದೇವ್ರ ಪೂಜೆನೆಲ್ಲ ಯಾವ ರೀತಿ ಮಾಡಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.